ನೋಡೆ ಪ್ರೇಮಂಗೆ ಎಷ್ಟ್ ಕೊಬ್ಬು.
ಹೌದೇ, ಮಲ್ತಾಯಿ ಮಗಳು ಅಂತ ಗೌರಿ ಕೈಯಲ್ಲಿ ತಟ್ಟೆ ಕೊಟ್ಬಿಟ್ಟು ಅಲ್ಲಿ ಆಡ್ಸ್ಕೊಂಡು ಹೋಯ್ತಾವಳೆ, ಎಷ್ಟ್ ಜಂಬ ನೋಡು. ಏಯ್, ತಟ್ಟೆ ಇಡೆ.
ಹ್ಮ್. ಗೌರಿ, ಗಂಗೆ ಪೂಜೆ ಮಾಡೋಣ ಬಾರೆ.
ಗಂಗೆ ಪೂಜೆನೂ ಮಾಡಲ್ಲ, ದೀಪನೂ ಬಿಡಲ್ಲ.
ಯಾಕೆ, ಪ್ರೇಮನ್ ಮೇಲೆ ಕೋಪನಾ?
ಇಲ್ಲ, ಗಂಗೆ ಪೂಜೆ ದಿವ್ಸನೇ ನಮ್ಮಮ್ಮ ಸತ್ತೋಗಿದ್ದು, ಅದಕ್ಕೆ ಗಂಗೆ ಪೂಜೆ ಮಾಡಲ್ಲ. ನೀವು ಹೋಗಿ.
ಗೌರಿ, ಗೌರಿ, ಏನಾಯ್ತೆ?
ಗೌರಿ, ಏನಾಯ್ತಾ ಗೌರಿ?
ಅಯ್ಯೋ ಪೀಡೆ, ಊರೆಲ್ಲ ಉಗೆ ಉಗೆ ಅಂತ ಹಬ್ಬ ಮಾಡ್ತಿದ್ರೆ ನೀನ್ ಮೂಲೆಯಲ್ಲಿ ಕೂತ್ಕೊಂಡಿಯಲ್ಲೇ, ಮನೆಗ್ ಸೂತ್ಕ ತಂದಲ್ಲೇ. ಇವತ್ತೇ ಆಗ್ಬೇಕಿತ್ತ, ಬೇರೆ ದಿನ ಇರ್ಲಿಲ್ವಾ? ಥೂ! ನಿಮ್ಮಮ್ಮ ನೆಗದ್ ಬಿದ್ದೋದ್ಲು, ನಿನ್ನ ತಂದ್ ನನ್ ಕುತ್ತಿಗೆ ಕಟ್ಟಿದ್ರು. ಇದೊಂದ್ ಬೇರೆ ಕೂತಿದ್ಯಾ? ಹಗಲು ರಾತ್ರಿ ನಿನ್ನ ಕಾವಲ್ ಕಾಯ್ಬೇಕು. ನನ್ಗೇನೆ ಕರ್ಮ? ಎಲ್ಲರ ಮೂಲೆಯಲ್ಲಿ ಕುಕ್ಕರ್ಸೋಗು. ಏಯ್, ಎಲ್ಲೇ ಹೋಗ್ತಿದ್ಯಾ? ಒಳಗಡೆ ಹೋಗ್ತಿದ್ಯಾ? ಒಳಗಡೆ ಯಾರಾದ್ರೂ ಹೋಗ್ತಾರೇನೆ? ಮೈಗೆ ಅಲ್ವೇನೆ ನಿನ್ನ? ನಿನ್ನ ಹೋಗೆ ಹೋಗೆ ಚಿಕ್ಕಮ್ಮ, ಹತ್ತು ಮೇಲೆ, ಹತ್ತು, ಕುತ್ಕೊಳ್ಳಿ, ಕುತ್ಕೊಳ್ಳಿ ಮೂಲೆಯಲ್ಲಿ. ಮನೆ ಒಳಗಡೆ ಹೋಗ್ತಾಳಂತೆ, ಮನೆ ಒಳಗಡೆ ದರಿದ್ರದವಳು ತಂದು. ಆ ಅಯ್ಯಯ್ಯೋ, ಯಾಕಪ್ಪ ಸೀನ್ತಾ ಇದ್ಯಾ? ನೆಗಡಿ ಆಗ್ಬಿಡ್ತಾ ನೋಡು, ಹಿಮ ಬೀಳ್ತಾ ಇದೆ. ನಡಿ ಒಳಗಡೆ, ಜ್ವರ ಬಂದ್ಬಿಡ್ತಾ ಇದ್ದಳು ಮಗನೇ, ಎದ್ದೇಳು ಚಿನ್ನ. ಇಷ್ಟೊತ್ತಲ್ಲಿ ಹೆಣ್ಮಕ್ಳು ಹೊರಗಡೆ ಕೂತ್ಕೋಬಾರ್ದು ನೋಡಿ ಮಗನೇ.
ಗೌರಿ, ಮಗಳೇ ಗೌರಿ, ಪ್ರಸಾದ ತಂದಿದ್ದೀನಿ ಬಾಮ್ಮ. ಗೌರಿ, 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 ಏನಾಯ್ತಮ್ಮ? ಯಾಕೆ ಅಳ್ತಾ ಇದೀಯಾ?
ಅವಳನ್ನ ಮುಟ್ಬೇಡ,
ಯಾಕೆ?
ಅವಳು ಮೈನರ್ದವಳೆ.
ಇಂಥ ಸಿಹಿ ಸುದ್ದಿ ಕೇಳಿ ಆನಂದ ಪಡೋ ಬದಲು ಮುಖ ಯಾಕೆ ಹಂಗಿಟ್ಕೊಂಡಿದೀಯಾ?
ಆ ಹೌದು, ನಿನ್ ಮಗಳು ತಿಪ್ರು ಸುಂದ್ರಿ. ಈ ಪ್ರಪಂಚದಲ್ಲಿ ಯಾರು ಮೈನರ್ದಿಲ್ಲ ನೋಡು.
ಹೆಣ್ಣು ಮಗಳು ಮೈನರಿದ್ರೆ ಹೆಣ್ತನಕ್ಕೆ ಮೊದಲನೇ ಹಬ್ಬ, ಹೆತ್ತೋರಿಗೆ ಸಂತೋಷದ ಭಾಗ್ಯ.
ನಿನ್ನ ಮಗಳು ಮೈನರ್ದ್ರೆ ನಿನಗೆ ಸಂತೋಷ ಆಗಲ್ವಾ?
ನನ್ ಮಗಳು ನನ್ ಮನೆ ಮಹಾಲಕ್ಷ್ಮಿ. ನಿನ್ ಮಗಳಾಗೆ ನನ್ ಮಗಳು ಹುಟ್ಟಿದ ತಕ್ಷಣ ಅವ್ರ ಅಮ್ಮನ್ನೇ ನುಂಗ್ಕೊಳ್ಳಿಲ್ಲ ನೋಡು.
ಬೇಕು ಅಂತ ತಾಯಿನ ಯಾರು ನುಂಗಲ್ಲ ಕಣೆ. ನೀನು ನಿನ್ನ ಮಗಳಿಗೆ ಹೇಗೆ ಜನ್ಮ ಕೊಟ್ಟಿಯೋ ಹಾಗೆ ಅವಳ ಅಮ್ಮನೂ ಅವಳಿಗೆ ಜನ್ಮ ಕೊಟ್ಟವಳೆ.
ನೋಡಯ್ಯ, ಸುಮ್ನೆ ನನ್ ತಲೆ ತಿನ್ಬೇಡ. ಶಾಸ್ತ್ರ ಸಂಪ್ರದಾಯ ಅಂತ ಮೂಲೆಲ್ ಕೂರ್ಸಿ ಊರ್ನವ್ರನ್ನೆಲ್ಲ ಕರ್ದ ಅನ್ನ ಹಾಕಕ್ಕೆ ನನ್ಗೇನೆ ಅತ್ತೀಟೆ?
ಸರಿ ಸರಿ, ಹೋಗಲ್ಲ, ಅವಳು ಸ್ನಾನ ಮಾಡಿಸಿ ಒಳಗ್ ಕರ್ಕೊಂಡು ಹೋಗಿ ಮಾರಾಯ್ತಿ.
ನೋಡು, ನಂಗೆ ನಿದ್ದೆ ಬರ್ತಾ ಐತೆ. ನೀ ಸ್ನಾನನಾದ್ರೂ ಮಾಡ್ತೀಯೋ ಶಾಸ್ತ್ರನಾದ್ರೂ ಮಾಡ್ತೀಯೋ ಏನಾದ್ರೂ ಮಾಡ್ಕೊಂಡು ಹಾಳಾಗೋಗು, ನನ್ಗೇನಾಗ್ಬೇಕು?
ಏನೋ ಅಂತ ಹೆಣ್ಣಾಗಿ ಹುಟ್ಟಿದ್ಯಾ. ಹಾ, ಹೇಳಮ್ಮ, ಹೇಳು, ಮೆಲ್ಲಗೆ ಬಾ, ಆ ಬಾವಿ ಹತ್ರ ನಡಿ. ಅಮ್ಮ ಗೌರಿ, ಇದು ನಿಮ್ಮಮ್ಮ ಉಟ್ಕೊಳ್ತಿದ್ದ ಸೀರೆ, ತಗೋ, ಹೋಗಿ ಉಟ್ಕೊಂಬ ಹೋಗು.
ಸರಿಯಪ್ಪ.
ಸಾಕ್ಷಾತ್ ನಿಮ್ಮಮ್ಮನ ಥರನೇ ಇದೆಯಾ ಕಣಮ್ಮ.
ಛೇ, ಈ ಹೆಂಗ್ಸು ಪಂಪು ಓಡ್ದು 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 ಸುಸ್ತಾದ್ರೂ ನೀರಂತೂ ಬರ್ತಾ ಇಲ್ಲ. ಈ ಹೆಂಗ್ಸರು ಕಷ್ಟಪಡೋದು ನೋಡಿದ್ರೆ ನನ್ನ ಕೈಲಿ ನೋಡ್ಕೊಂಡಿರಕ್ಕಾಗಲ್ಲ, ಹೆಲ್ಪ್ ಮಾಡ್ಬಿಡ್ಬೇಕು. ಅಯ್ಯೋ ಅಮ್ಮ, ಅಮ್ಮ, ನೀನ್ ಇವತ್ತೆಲ್ಲ ಎಷ್ಟೇ ಹೊಡೆದ್ರು ನೀರ್ ಬರಲ್ಲ, ಬಾ ನಾನು ಹೆಲ್ಪ್ ಮಾಡ್ತೀನಿ.
ಬನ್ನಿ ಬನ್ನಿ, ನಿಮ್ಗೆ ಕೋಟಿ ಪುಣ್ಯ ಬರುತ್ತೆ.
ಅಯ್ಯೋ, ನನಗ್ ಪುಣ್ಯ ಬರುತ್ತೋ ಬರಲ್ವೋ, ನಿನಗ್ ನೀರ್ ಬಂದ್ರೆ ಅಷ್ಟೇ ಸಾಕು. ನಿಮ್ಮ ಹೆಸರು?
ನನ್ನ ಹೆಸರು ರಂಗಿ ಅಂತ. ಅಂದ್ಹಾಗೆ ನೀವ್ಯಾರು ಅಂತ ಗೊತ್ತಾಗ್ಲಿಲ್ವಲ್ಲ?
ಬಾಳೆ ಚೆನ್ನಾಗಿ. ನಾನು ಆ ಹಳೆ ಬೋಂಗು ಮಾದಪ್ಪನ ಅಳಿಯ.
ಯಾವ ಮಾತಪ್ಪ?
ಅದೇ ಮೀಸೆ ಮಾದಪ್ಪ.
ಓ, ರತ್ನಕ್ಕನ್ ಗಂಡನಾ? ಸರಿ ಸರಿ.
ಅಮ್ಮ, ಅಮ್ಮ, ಅಯ್ಯೋ ಅಮ್ಮ, ಸೆರಗ್ ಮುಚ್ತೀನಿ, ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ, ಮುಚ್ತೀನಿ.
ರೀ ಬಿಡ್ರಿ. ಅಯ್ಯೋ ಯಾಕ್ರಿ ಬಿಡ್ರಿ.
ಹಾ, ಏಯ್, ಮಾನ ಮರದಿದ್ದೇನೆ, ಹೆಂಗ್ಸರು ಸೆರಗ್ ಮುಚ್ಚೋದ್ನ ನೋಡ್ತಾ ಇದೀಯ, ಹೋಗ ಆ ಕಡೆ. ಅಮ್ಮ, ಅಯ್ಯೋ ತಾಯಿ,
ಏಯ್, ಏನೋ ಮಾಡ್ತಾ ಇದೀಯ ನೀನು?
ಕಣ್ ಕಾಣುತ್ತಾ ನಿನ್ಗೆ? ಪಂಪ್ ಹೊಡಿತಾ ಇದ್ದೀನಿ.
ಪಂಪ್ ಹೊಡೆದ್ಮೇಲೆ ಏನೋ ಮಾಡ್ದೆ?
ಏನ್ ಮಾಡ್ದೆ? ಆ ಹೆಂಗ್ಸಿ ಸೆರಗು ಸರಿ ಮಾಡ್ತಾ ಇದ್ದೆ, ನೀನ್ ಗೂ ಬೇಕಾದ್ರೆ ನೋಡ್ತಾ ಇದ್ದೆ.
ಸರಿ ಸರಿ ಮಾಡಕ್ ನೀ ಯಾರು?
ಏಯ್, ಅದನ್ನ ಕೇಳಕ್ ನೀನ್ ಯಾರು?
ನಾನು ಅವಳ ಗಂಡ.
ಆ ಗಂಡ, ಅಯ್ಯೋ ಅಣ್ಣ ಬಿಟ್ಬಿಡ, ನಾನು ಏನ್ ಮಾಡ್ತೀನಿ ಬಿಟ್ಬಿಡ.
ಏನ್ರಮ್ಮ ನೋಡ್ತಾ ಇದ್ದೀರಾ? ಹಾಕಿ ಈ ಪೊಲೀಸ್ ನಾಲ್ಕು ಹೊಡೆದು ಬುದ್ಧಿ ಕಲ್ಸಿ.
ಅಯ್ಯೋ ಅಮ್ಮ, ಅಪ್ಪ,
ಹಾಕ್ರಮ್ಮ, ಇನ್ನೊಂದು ಹಾಕಿ.
ಯಾಕೋ ಹೀಗೆಲ್ಲ ಮಾಡ್ಕೊಂಡೆ?
ಆಹಾ, ಓಹೋ, ಏನ್ ಕಾರ್ಗಿಲ್ ಯುದ್ಧದಲ್ಲಿ ನೂರಾರು ಜನ ಶತ್ರುಗಳು ಕೊಂದು ಬಂದಿದ್ದಾನೆ ಅನ್ನೋ ತರ ಅವ್ವ ಮಗಳು ಸೇರ್ಕೊಂಡು ಸೇವೆ ಮಾಡಿದ್ದೇ ಮಾಡಿತ್ತು. ಏಯ್, ಹೇಳ ಮೇಲೆ.
ಅಯ್ಯೋ,
ಲೇ, ಜೀವನದಲ್ಲಿ ಒಳ್ಳೆ ಕೆಲಸ ಮಾಡಿದ್ಯೇನೋ?
ಇವತ್ತಾನೆ ಮಾಡ್ದೆ.
ಏನು?
ಇದು ಇದು
ಆಹಾ, ಅದನ್ನ ಮಾತ್ರ ಬಹಳ ಚೆನ್ನಾಗಿ ಮಾಡ್ತೀಯ. ಮಾಡಬಾರದು ಮಾಡೋದು, ನಾಲ್ಕು ಜನ ಹತ್ರ ಒದೆ ತಿನ್ಬರೋದು. ಲೇ, ಈ ಊರಲ್ಲಿ ಮೀಸೆ ಮಾದಪ್ಪ ಅಂದ್ರೆ ಎಷ್ಟು ಮರ್ಯಾದೆ ಇದೆ ಗೊತ್ತೇನೋ?
ಅಮ್ಮ ಗೊತ್ತಾಯ್ತು, ಮರ್ಯಾದೆ ನಿನ್ಗಲ್ಲ ಮೀಸೆಗೆ.
ಏನು ಲೇ, ನನ್ನ ಮರ್ಯಾದೆ ಹಾಳು ಮಾಡ್ತಾ ಇರೋ ನಿನಗೆ ಮಗಳನ್ನು ಬೇರೆ ಕೊಡ್ಬೇಕು.
ಅಯ್ಯ
ಹೌದು ರೀ, ನಮ್ಮಮ್ಮ ಸಾಯುವಾಗ ಇವನ್ನ ನನ್ನ ಕೈಯಲ್ಲಿ ಇಟ್ಟು ಇವನಿಗೆ ನಿನ್ ಮಗಳನ್ನ ಕೊಟ್ಟು ಮದ್ವೆ ಮಾಡು ಅಂತ ಹೇಳಿ ಸತ್ತೋಗ್ಬಿಟ್ಲು.
ಆ ಅಯ್ಯೋ ಅಯ್ಯೋ, ಅಕ್ಕ ತಮ್ಮನ ಸೆಂಟಿಮೆಂಟು, ತವರಿಗೆ ಬಾ ತಮ್ಮ.
ಅಕ್ಕ
ಹೌದಪ್ಪ, ನಂಗೂ ಮಾವ ಅಂದ್ರೆ ತುಂಬಾ ಇಷ್ಟ. ನಾನು ಇವ್ರನ್ನೇ ಮದ್ವೆ ಮಾಡ್ಕೋತೀನಿ.
ಅಯ್ಯೋ ಅಯ್ಯೋ, ಬಿಡಿಸಲಾರದ ನಂಟು ಲೈಲಾ ಮಜ್ನು.
ಲೇಲೋ.
ಆಹಾ, ನನ್ನ ಮಗಳನ್ನ ಮದುವೆ ಆಗೋದಕ್ಕಿಂತ ಏನೋ ಯೋಗ್ಯತೆ ಇದೆ. ಲೇ ನೋಡೆ ನೋಡೆ ಅವನ ಫೇಸ್ ಕಟ್ಟು. ಈ ಮನೆ ಮುಂದೆ ದೃಷ್ಟಿ ಬೊಂಬೆ ಇರಲ್ವಾ ಹಾಗಿದೆಯಲ್ಲೇ. ಏ, ಒಂದು ರೂಪನ, ಒಂದು ವಿದ್ಯೆನ, ಹೋಗ್ಲಿ ಒಂದು ಕೆಲಸ ಇದೆಯಾ, ಹೋಗ್ಲಿ ಹಣ ಇದೆಯಾ, ಅದೆಲ್ಲ ಹಾಳಾಗೋಗ್ಲಿ, ಒಂದು ಒಳ್ಳೆ ಗುಣ ಇದೆಯಾ? ಏ ಆಯ್ತು, ನನಗೆ ಮರ್ಯಾದೆ ಮರ್ಯಾದೆ ಬಹಳ ಮುಖ್ಯ.
ಅಯ್ಯ.
ನೀನು ನಾಲ್ಕು ಜನದ ಹತ್ರ ಮರ್ಯಾದ ಸ್ಥಾನಿಸ್ಕೊಂಡು ಬಾ, ಆಮೇಲೆ ನೋಡೋಣಂತೆ.
ಗೌರಿ ಗೊತ್ತಾಯ್ತು ಬಾಮ್ಮ, ಬೇಗ ಹೊಡ್ಕೊಂಬಾರ.
ಬಂದೇಪ.
ಹೋಗೆ ಹೋಗು. ಬದುಕಿರೋ ಹೆಂಡತಿಗೆ ಒಂದಿನಾರು ಉಂಡಾ ತಿಂದ ಅಂತ ಕೇಳಲಿಲ್ಲ ನಿಮ್ಮಪ್ಪ. ಸತ್ತಿರೋರು ಮಾತ್ರ ಕೂಳಾಕ್ಬಿಡ್ತಾನೆ.
ಅವಳು ಸತ್ತಿದ್ರಿಂದಾನೇ ನಿನಗೊಂದು ಬಾಳ ಸಿಕ್ತು ಅನ್ನೋ ಕೃತಜ್ಞತೆ ಅಂತೂ ನಿನಗಿಲ್ಲ. ನನಗಾದ್ರೂ ಇರೋದು ಬೇಡವೇನೆ?
ಯಾರ್ ಬೇಡ ಅಂತಾರೆ? ಸತ್ತೋಳ್ ಜೊತೆನೆ ಹೋಗಿ ಸಂಸಾರ ಮಾಡು. ಪೀಡೆ ತೊಲಗ್ತು ಅಂತ ತಲೆ ತೊಳ್ಕೊಂತೀನಿ. ನಡಿಯೇ, ಯಾರು ಹೆಂಗಾದ್ರೂ ಹಾಳಾಗೋಗ್ಲಿ.
ಹತ್ತು ಹತ್ತು ಹತ್ತು. ದಿನ ಸಾಯೋರು ಗಳೋರು ಯಾರು ಅಂತ ಇವಳ್ದು ಯಾವಾಗಲೂ ಇದ್ದದ್ದೇ. ಇವತ್ತು ನಮ್ಮ ಗೌರಿ ತಾಯಿ ಸತ್ತ ದಿನ. ಆಕೆ ಹೆಸರಲ್ಲಿ ಅನ್ನದಾನ ಮಾಡ್ತಾ ಇದ್ದೀನಿ. ಹಾಗೇನೆ ಅವಳ ಹೆಸರಲ್ಲಿ ಅರ್ಚನೆ ಮಾಡಿಕೊಡಿ.
ಹೂವಿನ ಅಲಂಕಾರ ಚೆನ್ನಾಗಿತ್ತಲ್ಲ ದೇವ್ರಿಗೆ.
ಶ್ರಾವಣ ಮಾಸದಲ್ಲಿ ಯಾವಾಗ್ಲೂ ಹಾಗೆ, ತುಂಬಾ ಚೆನ್ನಾಗಿರುತ್ತೆ.
ಓ, ಏನ್ ಮರಿ ಪೂಜೆ ಜೋರ?
ಏಜ್ ಟ್ವೆಂಟಿ ಆದ್ರೂ ಒಂಟಿ.
ಒಂಟಿ ಆದ್ರೇನಂತೆ, ಜಂಟಿ ಆಗಕ್ ನಾನಿಲ್ವಾ?
ಸರಿಯಾಗಿ ಹೇಳಿದೆ ಗುರು ನೀನು.
ಥೂ, ನಿಮ್ಮ ಮಾನ ಮರ್ಯಾದೆ ಇಲ್ದಿರ ಅಲ್ಕ ನಾಯಿಗಳ.
ಏನ್ಚಿನ ನಾಯಿಗಳಂತ ಯಾರಿಗಂತಿದ್ಯಾ ನೀನು?
ಯಾವ ಊರಲ್ಲೇ ಗಡಬ ನನ್ನ ಮಕ್ಕಳ ದಾರಿಲಿ ಹೋಗ್ ಬರೋ ಹೆಣ್ಮಕ್ಳನ್ನೆಲ್ಲ ಹೀಗೆ ಚುಡಾಯಿಸ್ತಾ ಇದ್ದೀರಲ್ಲ.
ಅದನ್ನ ಕೇಳಕ್ ನೀನ್ ಯಾವನು? ಸುಮ್ನೆ ಮುಚ್ಕೊಂಡೋಗ. ಯೋ
ಇಲ್ನೋಡಿ, ದೊಡ್ಡವ್ರ ಹತ್ರ ಹಾಗೆಲ್ಲ ಮಾತಾಡ್ಬಾರ್ದು.
ಆ, ದೊಡ್ಡವ್ರ ಹತ್ರ ಹಾಗೆಲ್ಲ ಮಾತಾಡ್ಬಾರ್ದಂತ ಕಣ್ರು.
ಏಯ್, ಮಾತಾಡ್ಬಾರ್ದು.
ಏಯ್, ಮಾತಾಡ್ಬಾರ್ದು. ಏಯ್, ದೊಡ್ಡವ್ರ ಹತ್ರ ಮಾತಾಡ್ಬಾರ್ದಂತ.
ಬೇಡ, ಚಿಕ್ಕವ್ರ ಹತ್ರನೇ ಮಾತಾಡೋಣ.
ಏಯ್, ಇನ್ನೊಂದ್ಸಲ ಹೆಣ್ಮಕ್ಳು ತಂಟೆಗೇನಾದ್ರೂ ಬಂದ್ರೆ ನನ್ ಮಕ್ಕಳ್ರ ಒಬ್ಬೊಬ್ರು ಕೈ ಕಾಲ್ ಕತ್ತರಿಸಾಕ್ತೀನಿ, ಹುಷಾರ್.
ಪರವಾಗಿಲ್ಲ ಬಿಡ್ಲ. ಹಗಲು ರಾತ್ರಿ ಅವನ್ ಸೈಟ್ ಓಡಾಡಿದ್ ನೋಡಿ ಅಡ್ನಾಡಿ ಅನ್ಕೊಂಡಿದ್ದೆ. ಇವತ್ತು ನೀವು ಹುಟ್ಟಿದ್ದಕ್ಕೂ ಸಾರ್ಥಕ ಆಯ್ತು ಬಿಡ್ಲ.
ಅಬ್ಬಾ, ಇಷ್ಟು ದಿವ್ಸಕ್ಕೆ ಮಗನ್ ಬಗ್ಗೆ ಒಂದೊಳ್ಳೆ ಮಾತಾಡಿದ್ರಲ್ಲ, ನನ್ ಪುಣ್ಯ.
ಏನಪ್ಪ, ಏನು ಪೆಟ್ಟಾಗ್ಲಿಲ್ಲ ತಾನೆ?
ನನ್ಗೇನೂ ಆಗಿಲ್ಲ ಸರ್.
ಸದ್ಯ.
ಇವರು ರಾಂಪುರದ ಬಸಣ್ಣ ಅಂತ, ಇವ್ರ ಮಗಳು ಗೌರಿ.
ನಮಸ್ಕಾರ.
ನಮಸ್ಕಾರ.
ಇವರು ಶಿವಪುರದ ನಂಜಪ್ಪನವರು ಅಂತ, ಇವರ ಧರ್ಮಪತ್ನಿ ಸಾವಿತ್ರಮ್ಮ.
ಹಾ ಹಾ, ನಮಸ್ಕಾರಮ್ಮ.
ನಮಸ್ಕಾರ.
ಇವರ ಏಕೈಕ ಪುತ್ರ ಶಿವಕುಮಾರ್.
ಹಾ ಹಾ,
ನಮಸ್ಕಾರ.
ಇವ್ರ ಮನೆ ದೇವರು ಶ್ರೀಕಂಠೇಶ್ವರ, ನಮ್ಮ ಶ್ರೀಕಂಠೇಶ್ವರ.
ಹೌದೇನು? ಹಾ ಹಾ
ಪೂಜೆ ಮುಗಿಸ್ಕೊಂಡು ನಗುವಿನಹಳ್ಳಿಗೆ ಹೆಣ್ಣೊಳ್ಳಿಗೆ ಹೊರಟಿದ್ದಾರೆ.
ಹಾ ಹಾ, ಬಹಳ ಸಂತೋಷ.
ಹೌದು.
ಅಮ್ಮ, ಪೂಜೆ ಮುಗಿಸ್ಕೊಂಡು ಮನೆಗೆ ಹೋಗೋಣ.
ಹುಡುಗಿ.
ಹ್ಮ್.
ಬೋರ್ವೆಲ್ ಹತ್ರ ಒದೆ ತಿಂದಾಗಿಂದ ಒಂದು ತಿಂಗಳಾಯ್ತು ಸ್ನಾನ ಮಾಡಿ, ಮೈಯೆಲ್ಲ ಗಬ್ಬೆದ್ದೋಗಿದೆ. ಹಿಂಗೆ ಇದ್ರೆ ಆದಿಮಾನವ ಆಗೋಗ್ಬಿಡ್ತೀನಿ. ಅದಕ್ಕೆ ಈ ಪ್ರಶಾಂತವಾದ ಕೆರೆಯಲ್ಲಿ ಹಂಗೆ ಒಂದು ಡೈ ಹಾಕಿ ಕೊಳೆನೆಲ್ಲ ಕೆಳಕೊಂಡ್ಬಿಡ್ತೀನಿ. ಆ ಬೆಳೆ ಬೆಳಗ್ಗೆ ಮಿಡ್ ನೈಟ್ ಮಸಾಲ. ಅಯ್ಯಯ್ಯೋ, ಅವತ್ತು ನಾನು ಪಂಪ್ ಹೊಡೆದಿದ್ದಕ್ಕೆ ಆ ನನ್ನ ಮಗ ನನ್ನ ಪೈಪೇ ಕಿತ್ತಾಕ್ಬಿಟ್ಟ. ಇವತ್ತೇನಾರು ಹೆಂಗ್ಸಿರೋ ಜಾಗಕ್ಕೆ ಹೋಗಿ ನಾನು ಡೈ ಹೊಡೆದ್ರೆ ಅವ್ರ ಗಂಡಂದಿರು ಬಂದು ನನ್ನ ಒಳಗೆ ಅಮಿಕಿ ಅಲ್ಲೇ ಫಿಕ್ಸ್ ಮಾಡ್ಬಿಡ್ತಾರೆ. ಹ್ಮ್ ಹ್ಮ್ ಮೌನ ಮರ್ಯಾದೆ ಇಂಪಾರ್ಟೆಂಟ್. ಇವತ್ತು ಹೆಂಗಸರು ಹೊರಗಡೆ ಬರೋ ತನಕ ನಾನು ಹೋಗಿ ಡೈ ಹೊಡೆಯೋದಿಲ್ಲ, ಶಾಪಾತ. ನಮ್ಮ ಮಾವ ಹೇಳಿದಾನೆ, ಹತ್ತು ಜನರ ಮುಂದೆ ಮಾನ ಮರ್ಯಾದೆಯಿಂದ ಬದುಕಿ ತೋರ್ಸೋ ಅಂತ. ಲೇ ಮಾವ, ಇವತ್ತು ನನ್ನ ಮರ್ಯಾದೆ ಏನು ಅಂತ ತೋರ್ಸೋಣ.
ಓಹೋ, ಏನ್ ಮೀಸೆ ಮಾವಣ, ಚೆನ್ನಾಗಿದ್ರಾ? ಏನ್ ಈ ಜೋಡಿಗೆ ಬಂದ್ರ?
ನಾನ್ ಚಂದಾಗಿರೋದಿರ್ಲಿ, ನೀನ್ ಮಾಡ್ತಾ ಇರೋ ಚಂದಾಗೈತಾ?
ಚೆನ್ನಾಗಿದಲ್ವಣ್ಣ? ಕರೆಕ್ಟ್ ಅಲ್ವಣ್ಣ? ಅಲ್ಲಿ ನೋಡ್ರಲ್ಲಿ ಹೆಂಗಸರು ಸ್ನಾನ ಮಾಡ್ತವ್ರೆ, ನೋಡ್ಕೊಂಡು ಹೋಗೋಣ ಅಂತ.
ಏನಂದೆ?
ಹೆಂಗಸರು ಸ್ನಾನ ಮಾಡ್ತವ್ರೆ, ನೋಡ್ಕೊಂಡು ಹೋಗೋಣ ಅಂತ. ಹಂಗೆ ಹೋಗ್ಬಿಡಕ್ಕಾಗುತ್ತಾ
ಏಯ್ ಶಂಕರ ನಾಗ, ಆ ಕೆಲಸ ಬಿಟ್ಟು ಬಂದ್ರಲ್ಲ ಇಲ್ಲಿ
ಅಣ್ಣ? ಅವ್ರನ್ನೆಲ್ಲ ಯಾಕಣ್ಣ ಕರಿತಾ ಇದ್ಯಾ?
ನೀನ್ ಗುಣಗಾನ ಮಾಡಕ್ಕೆ.
ಅಯ್ಯೋ ಅಣ್ಣ, ಹಂಗೆ ಸಾಯಂಕಾಲ ನಮ್ಮ ಮನೆ ಹತ್ರ ಬಂದು ನಮ್ಮ ಮಾವನ ಹತ್ರನೂ ನನ್ ಗುಣಗಾನ ಮಾಡೋಣ.
ಏನಣ್ಣ ಇವನೇನ್ ಮಾಡ್ತಾವನೆ ಹೊಸಿ ಕೇಳ್ರಲ್ಲ.
ನಾನ್ ಹೇಳ್ತೀರಣ್ಣ, ಅಣ್ಣ ಹೆಂಗಸರು ಸ್ನಾನ ಮಾಡ್ತವ್ರೆ, ನೋಡ್ಕೊಂಡು ಹೋಗೋಣ ಅಂತ. ಹಂಗೆ ಹೋಗ್ಬಿಡಕ್ಕಾಗುತ್ತಾ ಅಣ್ಣ? ಆಗುತ್ತಾ? ಆಗುತ್ತಾ? ಅಲ್ಲಿ ನೋಡ್ರಣ್ಣ.
ಏಯ್ ಇವನು ನಮ್ಮ ಹೆಂಗಸು ಸ್ನಾನ ಮಾಡ್ತಾ ಇರೋದನ್ನ ನೋಡ್ತಾವನೆ ಕಂಡ್ಲ.
ಅಯ್ಯ ಅಯ್ಯೋ ಇಲ್ಲಣ್ಣ, ಅಯ್ಯೋ ಹೊಡಿಬೇಡಣ್ಣ, ಅಯ್ಯೋ ನಾನೇ ತಪ್ಪು ಮಾಡಿಲ್ಲ. ಅಮ್ಮ ಅಮ್ಮ ಅಮ್ಮ
ಬುದ್ಧಿ ಕಲ್ಸಿ.
ಯಾಕ್ರೋ ಯಾಕ್ರೋ ದನಕ್ ಬಡ್ದಂಗ್ ಬಡಿತಾ ಇದ್ದೀರಾ? ಲೇ ಯಾವನ ನೀನು?
ಮಾವ, ಅಬ್ಬ
ಆ ನೀನಾ? ಏಯ್ ಒದೆ ತಿನ್ನೋಂತ ತಪ್ಪೇನೋ ಮಾಡ್ದೆ.
ಮಾವ, ಹೆಂಗಸರು ಸ್ನಾನ ಮಾಡ್ತಾ ಇದ್ರು, ನೋಡ್ಕೊಂಡು ಹೋಗೋಣ ಅಂತ.
ಲೇ, ಕಂಡೋರ್ ಹೆಂಡ್ರು ಸ್ನಾನ ಮಾಡೋದನ್ನ ಕದ್ದೋಡೋ ತಪ್ಪಲ್ವೇನೋ?
ಅಯ್ಯೋ ನೀನ್ ತಪ್ಪು ತಿಳ್ಕೊಂಬಿಟ್ಟ ಮಾವ. ನೀನ್ ಹೇಳಿರ್ಲಿಲ್ವಾ ಮಾವ ಹೆಂಗಸರ ಜಾಗಕ್ಕೆ ಹೋಗ್ಬಾರ್ದು ಅಂತ?
ಆ ಹೌದೌದೌದು.
ಅದಕ್ಕೆ ಅವ್ರು ಎದ್ದು ಹೋದ್ಮೇಲೆ ಸ್ನಾನಕ್ಕೆ ಹೋಗೋಣ ಅಂತ ನಿಂತಿದ್ದೆ. ಕಚಡ ನನ್ ಮಕ್ಳು ಹೊಡೆದ್ಬಿಟ್ರು.
ಅಯ್ಯೋ ಲೇ, ಅದನ್ನ ಅವ್ರಿಗೆ ಮೊದಲೇ ಬಿಡಿಸಿ ಹೇಳ್ಬೇಕಾಗಿತ್ತು.
ಹೇಳಿದ್ನಲ್ಲ ಮಾವ, ಈ ಮುಟ್ಟ ನನ್ ಮಗನಿಗೆ ಅರ್ಥ ಆಗ್ಲಿಲ್ಲ.
ಏಯ್
ಅಯ್ಯ
ಏ ಹೋಗ್ರು ಹೋಗ್ರು, ನಾನು ವಿಚಾರಿಸ್ಕೊಂತೀನಿ, ಹೋಗ್ರು.
ಹೋಗ ಹೋಗ.
ನಡ್ರಲ್ಲ ನಡ್ರಲ್ಲ.
ಅಯ್ಯೋ ಚಂಗುಲಿ, ನಿನ್ನಿಂದ ಈ ಊರಲ್ಲಿ ನನ್ನ ಮರ್ಯಾದೆ ಎಕ್ಕುಟ್ಟೋಯ್ತು.
ಅಯ್ಯ
ಬಾ ಮನೆಗೆ.
ಒಳ್ಳೇದ್ ಮಾಡಿದ್ರು ಉಗಿತಾರಲ್ಲಪ್ಪ ಇವ್ರುಗಳು. ನಾನ್ ಯಾವ ನನ್ನ ಮಗನಿಗೆ ಅನ್ಯಾಯ ಮಾಡಿದ್ದ?
ಗುಂಡ, ನಿನಗೆ ನೀರಿನ ಗಂಡ ಇದೆ. ನೀರಿನಿಂದ ನಾನಾ ತೊಂದರೆಗಳನ್ನ ಅನುಭವಿಸ್ತೀಯ. ಶಾಂತಿ ಮಾಡಿಸಿಲ್ಲ ಅಂದ್ರೆ ಸಾವು ಬರ್ಬೋದು. <laughs>
ಅಯ್ಯೋ ಪಾಪಿ, ನೀರಲ್ಲಿ ಗಂಡ ಇದೆ ಅಂತ ಹೇಳಿದ್ದೆ, ಕೆರೆ ನೀರಲ್ಲಿ ಗಂಡ ಇದೆ ಅಂತ ಯಾಕೋ ಹೇಳಿಲ್ಲ ಕೋತಿ ನನ್ನ ಮಗನೇ.